Congratulations ಕಣೋ. This is a small greeting from GarbhaGudi. Okay, all the best for your pregnancy. ಇದು ಒಂದು ಬುಕ್ ಸರ್, ನಾವು ಇದರಲ್ಲಿ ಆಶಾ ಮೇಡಮ್ದು ಸ್ಟೋರಿ ಇದೆ, ನೀವು ಮೀಟ್ ಮಾಡಿದ್ದೀರಲ್ಲ, ರೀಡ್ ಮಾಡಿ ಅದನ್ನು.
Okay madam.
Small poster from our side, GarbhaGudi ಕಡೆಯಿಂದ. ಓಕೆ, ನಿಮ್ಮದು ಮಗು ಹೀಗೆ ಮುದ್ದಾಗಿ ಹುಟ್ಟಲಿ ಕೊಡಿ ಗಿಡ. ಓಕೆ.
ಮ್ಯಾಮ್, ನಿಮಗೆ ಗರ್ಭಗುಡಿ ಹೆಂಗೆ ಗೊತ್ತಾಯಿತು?
ನಮ್ಗೆ ಒಬ್ರು ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು.
ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಮ್ಯಾಮ್ ಇಲ್ಲಿ?
IUI.
ಇಲ್ಲಿಗೆ ಬರೋಕ್ಕೆ ಮುಂಚೆ ನೀವು ಬೇರೆ ಯಾವುದಾದ್ರೂ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ರಾ, ಇಲ್ಲ ಇಲ್ಲೇ ಫಸ್ಟ್?
ತೋರಿಸಿದ್ದೀವಿ, ಎಲ್ಲ ಕಡೆ ತೋರಿಸಿ ಅಲ್ಲೆಲ್ಲ IVF suggest ಮಾಡಿದ್ರು ರೀ. ಹಾಗಾಗಿ ಇಲ್ಲಿ ಬಂದಿದ್ವಿ.
ನೀವು ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದ್ರಲ್ಲ ಮ್ಯಾಮ್, ಅವಾಗ ನಿಮ್ಮ ಫೀಲಿಂಗ್ಸ್ ಹೆಂಗಿತ್ತು ಒಳಗಡೆ ಎಂಟ್ರ್ ಆಗಿದ ತಕ್ಷಣ?
ನಾವು IVFೇ ಮಾಡಿಸ್ಬೇಕು ಅನ್ನೋದಿತ್ತು ರೀ. ಯಾಕಂದರೆ ನಾವು ಅಲ್ಲೆಲ್ಲ 3 ವರ್ಷ ತೋರ್ಸಿದ್ದೀವಿ ರೀ. 3 ವರ್ಷ ತೋರಿಸಿದ್ರು ಆಗಿರಲಿಲ್ಲ. ಹಿಂಗಾಗಿ ಆಮೇಲೆ ಆಶಾ ಮ್ಯಾಮ್ ಹೇಳಿದ್ರು ರೀ, ಅವ್ರ ಮಾತಿನ ಮೇಲೆ ಸ್ವಲ್ಪ ಭರವಸೆ ಬಂದಂಗೆ ಆಯಿತು. ಆಮೇಲೆ IUI ಇದು ಮಾಡಿದ್ವಿ.
ಗರ್ಭಗುಡಿಗೆ ಫಸ್ಟ್ ಇಲ್ಲಿ ಎಂಟ್ರ್ ಆದಲ್ಲ, ಆಗ ನಿಮ್ಮ ಫೀಲಿಂಗ್ಸ್ ಏನಿತ್ತು?
ಮೇಡಮ್, ಫಸ್ಟ್ ನಾವು ಬೆಂಗಳೂರಿಗೆ ಬರಬೇಕಾದ್ರೆ ನಮ್ಮ ಡಾಕ್ಟ್ರ್ ಅಂತ ರಾಯಚೂರಲ್ಲಿದ್ದರು. ಅವರಿಗೆ ಹಿಂಗಾಗ್ಯದಪ್ಪ, ನಾವು ಎಲ್ಲ ಕಡೆ ತೋರಿಸ್ತಾ ಇದ್ದೀವಿ, ಹಿಂಗಾಗ್ಯದ ಅಂತ ಹೇಳಿದ್ವಿ ರೀ. ಹೇಳಿದಾಗ ಅವ್ರು ಏನು ಮಾಡಿದರು, ಮುಂಚೆ ಬಂದೀವಿ ಒಂದು ಸರಿ. ಬಂದಾಗ ಅವ್ರು ಏನು ಹೇಳಿದ್ರು, IVF ಮಾಡಲೇಬೇಕು ಕಂಪಲ್ಸರಿ ಅಂತೇಳಿಗೇಶಿ ಅವರು ಅಮೌಂಟ್ ಸ್ವಲ್ಪ ಜಾಸ್ತಿ ಹೇಳಿದರು. ಹೇಳಿದಾಗ ಮತ್ತೆ ನಾವು ಊರಿಗೆ ಹೋಗೇಶಿ ಮತ್ತೆ ವಿಚಾರ ಮಾಡಿದ್ವಿ, ಇಷ್ಟು ಹೇಳಕತ್ತಾರ, ನಾವು ಹೆಂಗೆ ಮಾಡಮಪ್ಪ ಅಂತೇಳಿ. ಹೇಳಿದ ಮೇಲೆ ಮತ್ತೆ ಅವರಿಗೆ ಡಾಕ್ಟ್ರಿಗೆ ಇದು ಮಾಡಿದ್ವಿ, ಡಾಕ್ಟ್ರಿಗೆ ಇದು ಮಾಡಿದ್ವಿ. ಮತ್ತು ನಾವು ಫೇಸ್ಬುಕ್ ಅದೆಲ್ಲ ನೋಡಿದ್ವಿ. ನೋಡಿದ ಮೇಲೆ ಗರ್ಭಗುಡಿ ಅಂತೇಳಿ ಇದಾಯಿತು. ಇದಾದ್ಮೇಲೆ ನಾವು ಸೌತ್ ಎಂಡ್ ಸರ್ಕಲ್ಲು, ಜಯನಗರ ಇದೆಲ್ಲ ನೋಡ್ಕೊಂಡ ಮೇಲೆ ಸೀದಾ ಬಂದೀವಿ ರೀ. ಬಂದ್ಗೇಸಿ ಇಲ್ಲೆಲ್ಲ ಇದು ಮಾಡಿದ್ವಿ. ಮಾಡಿದ ಮೇಲೆ ಇಲ್ಲಿ ನಮಗೆ ಒಬ್ಬ ಫ್ರೆಂಡ್ ಸಿಕ್ಕಂಗಾಯ್ತು, ವೀರೇಶ್ ಸರ್ ಅಂತೇಳಿ. ನಮ್ಮ ಕಡೆಯವರೇ ಅವರು, ನಮ್ಮ ಭಾಗದವರೇ, ನಮ್ಮ ಊರ ಹತ್ತಿರದವರೇ. ಅವ್ರನ್ನ ಕೇಳಿದ ಮೇಲೆ ಅವರೆಲ್ಲ ಸಜೆಷನ್ ಹೇಳಿದ್ರು. ಹೇಳಿದ ಮೇಲೆ ಕಂಟಿನ್ಯೂ ಮಾಡಿದ್ವಿ ರೀ. ಈಗ IVF ಮಾಡಿಸ್ಬೇಕಂಬುದಿತ್ತು ನಮ್ಗೆ. IVF ಎಲ್ಲ ಕಡೆ ತೋರಿಸಿವಿ. IVF ಮಾಡಿಸಿಬಿಟ್ರೆ ಫೈನಲ್ ಸ್ಟೇಜ್ ಅಂತೇಳಿ ಮಾಡ್ಕೊಂಡಿದ್ದೀವಿ. ಹೆಂಗಕ್ಕ ಇಲ್ಲಿ IUI ಮಾಡಮಂತೇಗೇಶಿ ಮೇಡಮ್ ಅವ್ರು ಒಂದು ಸಜೆಷನ್ ಹೇಳಿದ್ರು. ಅವಾಗ ನಾವು ಇದೊಂದು ಸರಿ ಚಾನ್ಸ್ ಮಾಡಿಸಿಬಿಟ್ರಾಯ್ತು. ಎರಡು ಸರಿ, ಒಂದು ಸರಿ ಮಾಡಿಸಿದ್ವಿ ರೀ ಆಲ್ರೆಡಿ ಲಿಂಗ್ಸೂರಲ್ಲಿ ಸರ್ ಅಂತೇಳಿ. ಅವ್ರೂ IVF ಅದೆಲ್ಲ ಇದೆ, ಫೆಸಿಲಿಟಿ ಇದೆ. ಅಲ್ಲಿ ಆಗಲಿಲ್ಲಲ್ಲ, ಅದಕ್ಕೆ ನಾವು ಬೆಂಗಳೂರಿಗೆ ಹೋದ್ರಾಯ್ತು ಅಂತೇಳಿ ಬೆಂಗಳೂರು ಬಂದು IVF ಮಾಡಿಸಿದ್ವಿ. ಒಂದೇ ಸರ್ತಿಗೆ ಸಕ್ಸಸ್ ಆಯಿತು. ಈಗ
ನಿಮ್ದು ನಿಮ್ಮ ಇಲ್ಲಿನ ಡಾಕ್ಟರ್ ಬಗ್ಗೆ ಆಗಲಿ, ಇಲ್ಲ ನರ್ಸಸ್ ಬಗ್ಗೆ ಆಗಲಿ, ಇಲ್ಲಾಂದರೆ ಫ್ರಂಟ್ ಆಫೀಸರ್ ಬಗ್ಗೆ ನಿಮ್ದು ಅಭಿಪ್ರಾಯ ಏನಿದೆ ಸರ್?
ಎಲ್ಲರದ್ದು ಒಳ್ಳೆಯ ರೆಸ್ಪಾನ್ಸ್ ಇದೆ ಮೇಡಮ್, ಚೆನ್ನಾಗಿದೆ.
ನಿಮ್ಮ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಆಯಿತು ಅಂತ ನಿಮ್ಮ ವೈಫಿಗೆ ಗೊತ್ತಾಯ್ತಲ್ಲ, ನಿಮ್ಗೆ ಹೆಂಗೆ ಅನಿಸ್ತು ಸರ್ ಫೀಲಿಂಗ್?
ತುಂಬ ಖುಷಿಯಾಗಿತ್ತು ಮೇಡಮ್.
ನಿಮ್ಮ ಕಡೆಯಿಂದ ಏನಾದರೂ ಇನ್ನು ನಾವೇನಾದರೂ ಇಂಪ್ರೂವ್ ಮಾಡ್ಕೋಬೇಕಾ, ಇಲ್ಲ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ ಇದೆಯಾ?
ಇಂಪ್ರೂವ್ ಇಂಪ್ರೂವ್ ಏನಿಲ್ಲ ಮೇಡಮ್. ಇನ್ನೂ ಒಂದು ಸಜೆಷನ್ ಅಂತಂದ್ರೆ, ಇದು ಬೆಂಗಳೂರಲ್ಲಿ ಎಷ್ಟು ಸೀಮಿತವಾಗ್ಯದ, ದೂರ ದೂರ ಹಳ್ಳಿಗಳಿಂದ ಬೀದರ್, ಗುಲ್ಬರ್ಗ, ರಾಯಚೂರು, ನಮ್ಮ ಕಡೆ ಎಲ್ಲ ಹೈದ್ರಾಬಾದ್ ಕರ್ನಾಟಕದಲ್ಲಿ ಇನ್ನೂ ಗೊತ್ತಿಲ್ಲ ಅಷ್ಟೊಂದು. ಈ ಫೆಸಿಲಿಟಿನ ಅಲ್ಲಿಗೊಂದು ಬ್ರಾಂಚ್ ಮಾಡಿದರೆ ಹೆಂಗೆ ಚೆನ್ನಾಗಿರ್ತದೆ ಅಂತೇಳಿ ಈ IVF ಗರ್ಭಗುಡಿಯವರಲ್ಲಿ ಕೇಳ್ಕೊಂತೀವಿ ರೀ.
ನಿಮ್ಮ ಥರನೇ ಬೇರೆ ಎಲ್ಲ ಕಪಲ್ಸ್ ಬರ್ತಾರೆ, ಅವ್ರಿಗೆ ಏನಾದರೂ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಬರ್ತಾರೆ ಮೇಡಮ್, ಕೊಡ್ತೀವಿ ರೀ ಮೇಡಮ್. ಈಗ ನಮ್ಮ ನಮ್ಮ ಥರನೇ ನಮಗೆ ಮತ್ತೆ ನಮ್ಮ ರಿಲೇಟಿವ್ ಒಬ್ಬರು ಬರ್ತಾಯಿದ್ದೀವಿ ಬರ್ತೇವೆ ಅಂತ ಹೇಳಕತ್ತಾರೆ ರೀ. ಅವರೆಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡು ಬಂದೀವಿ ರೀ. ವೀರೇಶ್ ಸರಿಗೆ ಹಾಕೀನಿ ರೀ, ಅವ್ರು ನಾಳೆ ಇದು ಮಾಡಿ ಹೇಳ್ತೇವೆ ಅಂತ ಹೇಳ್ಯಾರ. ಈ ಒಬ್ರಲಿಂದ ಒಬ್ರು ಕಂಟಿನ್ಯೂ ಮಾಡಮ್ರಿ ಮೇಡಮ್. ಮತ್ತೆ ಚೆನ್ನಾಗಿ ಒಟ್ಟು ಮಕ್ಳಿರ್ಲಾರ್ದವ್ರಿಗೆ ಮಕ್ಳದ್ದು ಕೊರಗು ನೀಗಿಸೋಂಥ ಕೆಲಸ ಮಾಡಕತ್ತಿರಲ್ಲ, ಒಳ್ಳೇದಾಗಲಿ ಅಂತ ಕೇಳ್ಕೊಂತೀವಿ ರೀ ಅಷ್ಟೇ.
Thank you. Thanks sir and congratulation both of you sir.
Okay madam, thank you madam.